ದಿನಾಂಕ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೆಯ ಮಂಗಳವಾರದಂದು ಹಾರೋಹಳ್ಳಿ ತಾಲೂಕಿಗೆ ನೂತನ ಸಂಸದರಾದ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ಭೇಟಿ ನೀಡಿದರು. ಇವರ ಉದ್ದೇಶ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಹಾರೋಹಳ್ಳಿಯ ಕೆರೆಗಳ ಅಭಿವೃದ್ಧಿ ಮಾಡಿಸುವ ದೃಷ್ಟಿಯಿಂದ ಹಾರೋಹಳ್ಳಿ ತಾಲೂಕಿಗೆ ಆಗಮಿಸಿದರು. ಮಾನ್ಯ ಸಂಸದರು ಹಾರೋಹಳ್ಳಿಯ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾತನಾಡಿದರು.
ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳ ಆ, ಒಟ್ಟಾರೆ ಇವತ್ತು ಕಳೆದ ಹತ್ತು ವರ್ಷದಲ್ಲಿ ಈ ಮೂಲಭೂತ ಸೌಕರ್ಯಗಳು ಸುಮಾರು ಅಭೂತಪೂರ್ವ ಬೆಳವಣಿಗೆಯನ್ನು ನೋಡ್ತಾ ಇದ್ದೇವೆ. ಇದು ರಾಷ್ಟ್ರೀಯ ಹೆದ್ದಾರಿಗಳಾಗ್ಬೋದು, ಅಥವಾ ರೈಲ್ವೇಸ್ ಆಗ್ಬೋದು, ಅಥವಾ ಏರ್ಪೋರ್ಟ್ ಆಗ್ಬೋದು, ಸೀಪೋರ್ಟ್ ಆಗ್ಬೋದು. ನಂತರ ಈ ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ಸ್, ಎಲೆಕ್ಟ್ರಾನಿಕ್ ಪ್ರಾಡಕ್ಟ್ಸ್ ತುಂಬ ಜಾಸ್ತಿ ಮಟ್ಟದಲ್ಲಿ ಇವತ್ತು ಭಾರತ ದೇಶದಲ್ಲಿ ಆ, ಅದೆಲ್ಲ ಮ್ಯಾನುಫ್ಯಾಕ್ಚರ್ ಆಗ್ತಾ ಇದೆ. ಸೊ ನಂತರ ಅವರ ಸೋಷಿಯಲ್ ವೆಲ್ಫೇರ್ ಸ್ಕೀಮು, ಅದರಲ್ಲಿ ನಿಮಗೆ ಉಜ್ವಲ್ ಸ್ಕೀಮ್ ಇದೆ. ಅದರಿಂದ ಸುಮಾರು ಹನ್ನೊಂದು ಕೋಟಿ ಕುಟುಂಬಗಳಿಗೆ ಇವತ್ತು ಗ್ಯಾಸ್ ಕನೆಕ್ಷನ್ ಆಗಿದೆ. ಸುಮಾರು ಹನ್ನೆರಡು ಕೋಟಿ ಆ, ಮನೆಗಳಿಗೆ ಇವತ್ತು ನಲ್ಲಿಯ ನೀರನ್ನು ಕೂಡ ಒದಗಿಸಲಾಗಿದೆ ಜಲ್ ಜೀವನ್ ಸ್ಕೀಮಲ್ಲಿ. ನಂತರ ಸ್ವಚ್ಛ ಭಾರತ್ ಸ್ಕೀಮಲ್ಲೂ ಕೂಡ ಸುಮಾರು ಹದಿಮೂರು ಕೋಟಿ ಕುಟುಂಬಗಳಿಗೆ, ಮನೆಗಳಿಗೆ ಅದು ಕೂಡ ಆಗಿದೆ. ಮತ್ತು ಈಗ ಕಳೆದ ಸ್ವಲ್ಪ ಏನು ಒಂದು ವಾರದಿಂದ ಎಪ್ಪತ್ತು ವರ್ಷದ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಆಯುಷ್ಮಾನ್ ಭಾರತ್ ಯೋಜನೆಯಡಿ ಉಚಿತ ಚಿಕಿತ್ಸೆ ಕೊಡತಕ್ಕಂತಹ ನಿರ್ಧಾರವನ್ನು ಕೂಡ ಅವರು ಪ್ರಕಟ ಮಾಡಿದ್ದಾರೆ. ಅಂದರೆ ಈಗ ನಮ್ಮ ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರಿಗೆ ಸೀಮಿತವಾಗಿ ಕೂಡ ಹಲವಾರು ಆ, ಮಹತ್ವಾಕಾಂಕ್ಷಿ ಯೋಜನೆಗಳು ಕೂಡ ಅನುಮೋದನೆ ಸಿಕ್ಕಿದೆ ಇವಾಗ. ಒಂದು S T R R satellite ring road ಯೋಜನೆ ಆ, ಏನಿದೆ, ಅದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ನಾವು ಸಂಸತ್ತು ನಡಿಬೇಕಾದ್ರೆ, ಸಂಸತ್ ಅಧಿವೇಶನದ ಸಂದರ್ಭದಲ್ಲಿ ನಾನು ಮತ್ತು ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು, ನಾವು ನಿತಿನ್ ಗಡ್ಕರಿ ಅವ್ರನ್ನ, ರಾಷ್ಟ್ರೀಯ ಹೆದ್ದಾರಿ ಆ, ಸಚಿವರಾದಂಥ ನಿತಿನ್ ಗಡ್ಕರಿ ಅವರನ್ನ ಭೇಟಿ ಮಾಡಿ, ಈ ನೆನೆಗುದಿಗೆ ಬಿದ್ದಿರತಕ್ಕಂಥ ಈ ಎಸ್ ಟಿ ಆರ್ ಆರ್ ಯೋಜನೆಗೆ ತಾವು ಅನುಮೋದನೆ ಕೊಡಬೇಕು ಅಂತ ಕೇಳಿದಾಗ, ಪ್ರಧಾನಮಂತ್ರಿಯವರು ಮತ್ತು ನಿತಿನ್ ಗಡ್ಕರಿ ಅವರು ನಲವತ್ನಾಲ್ಕು ನಲವತ್ತೈದು ದಿವಸದಲ್ಲಿ ಅನುಮತಿ ಅನುಮೋದನೆ ಕೊಡ್ತೀವಿ ಅಂತ ಹೇಳಿದರು. ಆದರೆ ಅದನ್ನು ಮೂವತ್ತೈದು ದಿವಸದಲ್ಲಿ ಅನುಮೋದನೆ ಕೊಟ್ಟಿದ್ದಾರೆ. ಈ ದೊಡ್ಡ, ಯಾಕೆಂದ್ರೆ ಅದು ಎಲ್ಲಿಂದ ಬರುತ್ತೆ ಅಂದ್ರೆ ಡಾಬಾಸ್ಪೇಟೆ, ಡಾಬಾಸ್ಪೇಟೆಯಿಂದ ಮಾಗಡಿ, ಮಾಗಡಿಯಿಂದ ಆ, ರಾಮನಗರ, ರಾಮನಗರದಿಂದ ಹಾರೋಹಳ್ಳಿ, ಹಾರೋಹಳ್ಳಿಯಿಂದ ಆನೇಕಲ್ಲು, ಆನೇಕಲ್ ಮಾರ್ಗವಾಗಿ ಹೊಸೂರ್ಗೆ ಹೋಗುತ್ತೆ. ಅದರಿಂದ ವಾಹನ ದಟ್ಟಣೆ ಬಹಳ ಕಡಿಮೆ ಆಗುತ್ತೆ, ಬೆಂಗಳೂರು ನಗರದಲ್ಲೂ ಕಡಿಮೆ ಆಗುತ್ತೆ ಮತ್ತು ಹೊರವಲಯದಲ್ಲಿ ಆ, ಈ ಇದು ಟ್ರಾಫಿಕ್ ಬಹಳ ಸ್ಮೂತ್ ಆಗಿ ಹೋಗುತ್ತೆ. ಅದಕ್ಕೆ ಅದರ ವೆಚ್ಚ ನಾಲ್ಕು ಸಾವಿರದ ಏಳ್ನೂರ ಐವತ್ತು ಕೋಟಿ. ಅದೊಂದಾಯಿತು. ಎರಡನೇದು, ನಮ್ಮ ಕನಕಪುರ, ಬನ್ನೇರುಘಟ್ಟ, ಸಾತನೂರು ಮತ್ತು ಚನ್ನಪಟ್ಟಣ ಈ ಕಡೆ ಆನೆಗಳ ಹಾವಳಿ ಜಾಸ್ತಿ ಇದೆ. ಅದಕ್ಕೋಸ್ಕರ ನಾನು ಕೂಡ, ಯಾಕೆಂದರೆ ಆನೆಗಳನ್ನು ನಾವು ಈ ತಡಿಬೇಕಾದ್ರೆ ಗಟ್ಟಿಯಾದಂಥ, ಬಹಳ ಬಿಗಿಯಾದ ಬಂದೋಬಸ್ತಾದಂಥ ಈ ರೈಲ್ವೆ ಕಂಬಿಗಳನ್ನು ಉಪಯೋಗಿಸಿ ತಡೆಗೋಡೆ ಕಟ್ಟಬೇಕು. ಸೊ ಆ ಕಾರ್ಯ ಸುಮಾರು ಎಪ್ಪತ್ತೆಂಟು ಕಿಲೋಮೀಟರ್ ಆಗಿದೆ, ಇನ್ನು ಇಪ್ಪತ್ತೆಂಟು ಕಿಲೋಮೀಟರ್ ಬಾಕಿ ಇದೆ. ಸೊ ನಾವು ರೈಲ್ವೆ ಸಚಿವರನ್ನು ಭೇಟಿ ಮಾಡಿ ಈ ಕಂಬಿಗಳನ್ನು ಕಡಿಮೆ ದರದಲ್ಲಿ ನಾವು ಅರಣ್ಯ ಇಲಾಖೆಗೆ ಕೊಟ್ಟರೆ ಬಹಳ ಅನುಕೂಲ ಆಗುತ್ತೆ. ಆ ಕಾರ್ಯನೂ ನಡೀತಾ ಇದೆ. ಎರಡನೇದು. ಇನ್ನು ಮೂರನೇದು, ಬೆಂಗಳೂರಿನಲ್ಲಿ ಸಬರ್ಬನ್ ರೈಲ್ವೆ, ಅದಕ್ಕೂ ಕೂಡ ಸುಮಾರು ಏಳುವರೆ ಸಾವಿರ ಕೋಟಿ ರೂಪಾಯಿ ವೆಚ್ಚದ ಸಬರ್ಬನ್ ರೈಲ್ವೆ ಸೌಲಭ್ಯಕ್ಕೂ ಕೂಡ ಅನುಮೋದನೆ ಆಗಿದೆ. ಅದು ಕೂಡ ಕೆಲಸ ನಡೀತಾ ಇದೆ. ಮೂರನೇದು, ಬೆಂಗಳೂರಲ್ಲಿ ಮೂರನೇ ಹಂತದ ಮೆಟ್ರೋ ಸುಮಾರು ಹದಿನೈದು ಸಾವಿರದ ನಾನ್ನೂರ ಐವತ್ತು ಕೋಟಿ ವೆಚ್ಚದಲ್ಲಿ ಅದಕ್ಕೂ ಕೂಡ ಅನುಮೋದನೆಯಾಗಿದೆ. ಮತ್ತು ನಾವು ನರೇಂದ್ರ ಮೋದಿಯವರ ಈ ಹುಟ್ಟುಹಬ್ಬ ಆಚರಣೆಯ ದಿನ ಈ ಕೆರೆಗಳನ್ನು ನಾನು ವೀಕ್ಷಣೆ ಮಾಡಬೇಕು ಅಂತ ನಾನು ತಗೊಂಡೆ. ಯಾಕೆಂದರೆ ನಮ್ಮ ನಾವು ನಮ್ಮ ಜೀವ ಇರೋದು ಅಥವಾ ಈ ಜೀವರಾಶಿ ಇರೋದು ನೀರಿಂದನೇ. ನೀರು ಬಹಳ ಮುಖ್ಯ. ನೀರನ್ನು ನಾವು ಬಿಳಿ ಚಿನ್ನ ಅಂತ ಪರಿಗಣಿಸ್ಬೇಕು. ಬಿಳಿ ಚಿನ್ನ, ವೈಟ್ ಗೋಲ್ಡ್ ಅಂತ. ಎಲ್ಲೆಲ್ಲಿ ನೀರನ್ನು ನಾವು ಸಂಗ್ರಹಿಸಲಿಕ್ಕೆ ಸಾಧ್ಯ? ಕೇವಲ ನಮ್ಮ ಈ ಗ್ರಾಮಾಂತರ ಪ್ರದೇಶದಲ್ಲಿ, ಬೆಂಗಳೂರು ಗ್ರಾಮಾಂತರಕ್ಕೆ ಅಲ್ಲ, ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲೇ ಇವತ್ತು ಇದ್ರ ಬಗ್ಗೆ ಕ್ರಾಂತಿ ಆಗಬೇಕು. ನೀರನ್ನು ಯಾವ ರೀತಿ ಕೆರೆ ಸಿ ಎಲ್ಲಿ ನಮಗೆ ಸಿಕ್ಕ ಸಿಕ್ಕ ನೀರನ್ನು ಯಾವ ರೀತಿ ನಾವು ಕೆರೆಗಳನ್ನು ಅದರಿಂದ ತುಂಬಿಸ್ಬೇಕು, ಇದರಿಂದ ಅಂತರ್ಜಲ ಯಾವ ರೀತಿ ವೃದ್ಧಿ ಮಾಡಬೇಕು. ಯಾಕೆಂದರೆ ಇವತ್ತು ನಮ್ಮ ಇದರಲ್ಲಿ ಮರಳವಾಡಿ ಮತ್ತು ಹಾರೋಹಳ್ಳಿ, ಅದರಲ್ಲೂ ಹಾರೋಹಳ್ಳಿನಲ್ಲಿ ದೊಡ್ಡ ಕೆರೆ ಇದೆ. ಅದನ್ನು ಯಾವ ರೀತಿ ನಾವು ಜೀರ್ಣೋದ್ಧಾರ ಮಾಡಬೇಕು, ಅದಕ್ಕೆ ಕೆಲವು ಸಿ ಎಸ್ ಆರ್ ಇಂದನೂ ಹಣ ಸಂಗ್ರಹಿಸಬೇಕಾಗುತ್ತೆ ಮತ್ತು ಸರ್ಕಾರದ ಮೂಲವನ್ನು ಕೂಡ ನಾವು ಉಪಯೋಗಿಸ್ಕೊಂಡು ಆ ಕೆರೆಯನ್ನು, ಹಾರೋಹಳ್ಳಿ ಕೆರೆಯನ್ನು ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ನಾವು. ಯಾಕೆಂದರೆ ಅದು ಒಂದು ಜೀವನಾಡಿ ಈ ಭಾಗಕ್ಕೆ. ಕುಡಿಯುವ ನೀರನ್ನು ಅದರಿಂದ ಅದರಿಂದ ಮಾಡಿದ್ದೇನೆ. ಸೊ ಇದಕ್ಕೆ ಎರಡು ಸಹಭಾಗಿತ್ವದಲ್ಲಿ ಮಾಡಬೇಕಾಗುತ್ತೆ ಅದನ್ನು. ಒಂದು ಇಲ್ಲಿ ನಮ್ಮ ಹಾರೋಹಳ್ಳಿ ಇಂಡಸ್ಟ್ರಿಯಲ್ ಲೇಔಟ್ ಅಸೋಸಿಯೇಷನ್ ಅವರು ಕೂಡ ಅನುದಾನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಈ ಕೆರೆಗಳು ಅಭಿವೃದ್ಧಿ ಆಗಬೇಕು. ಕೆರೆಗಳು ಅಭಿವೃದ್ಧಿ ಆದರೆ ಇದು ಒಂಥರ ಇಡೀ ಅಂತರ್ಜಲನ ಮೇಲೆ ಬರುತ್ತೆ, ಕುಡಿಯೋ ನೀರಿಗೆ ಸಮಸ್ಯೆ ಇರೋದಿಲ್ಲ. ಹೀಗಾಗಿ ಮಾಡಬೇಕು. ನಂತರ ಇವತ್ತು ಅಲ್ಲ, ಇವಾಗ ಏನಾಗಿದೆ, ಅವರು ಅವ್ರ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ. ಯಾಕಂದ್ರೆ ಅವರ ಅದರಿಂದ ಅವ್ರ ಜೀವನ ನಡೀತಾ ಇದೆ. ಹಣ್ಣಿನ ಅಂಗಡಿ ಇದಾವೆ ಅಥವಾ ಪ್ರಾವಿಷನ್ ಸ್ಟೋರ್ ಇದಾವೆ, ಇನ್ನು ಕೆಲವು ಹೂ ಹೂ ಮಾರಾಟಗಾರರೆಲ್ಲ ಇದ್ದಾರೆ. ಸೊ ಅವರೇ ಅವರು ಬೇಡಿಕೆ ಏನಿದೆ ಅಂದರೆ, ಒಂದು ಅರವತ್ತಡಿಗೆ ಸೀಮಿತ ಆದರೆ ನಾವೆಲ್ಲ ಉಳ್ಕೊಂತೀವಿ ಅಂತ. ಅದ್ರ ಬಗ್ಗೆ ನಾನು ಪಿ ಡಬ್ಲ್ಯೂ ಡಿ ಆಫೀಸರ್ಸ್ ಜೊತೆ, ಆಮೇಲೆ ನಮ್ಮ ತಹಶೀಲ್ದಾರರು ಮತ್ತು ಸಿ ಒ ಹತ್ರ ಮಾತಾಡ್ತೀನಿ.